ಸರ್ ನಮಸ್ಕಾರ. ನಾನು ಇವತ್ತು ಏನಕ್ಕೆ ಲೋಕಾಯುಕ್ತ ಆಫೀಸಿಗೆ ಬಂದಿದ್ದೀನಿ ಅಂತ ಅಂದರೆ, ಒಂದು ಭ್ರಷ್ಟಾಚಾರದ ವಿರುದ್ಧ ದೂರು ಕೊಡೋದಕ್ಕೆ. ಯಾರಪ್ಪ ಭ್ರಷ್ಟಾಚಾರದ ವ್ಯಕ್ತಿ, ಏನಪ್ಪ ಭ್ರಷ್ಟಾಚಾರದ ದೂರು ಅಂತ ಅಂದರೆ, ಮಂಡ್ಯ ಜಿಲ್ಲೆ KR ಪೇಟೆ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು ಮತ್ತು ಮಾಜಿ ಮಂತ್ರಿಗಳಾದಂಥ KC Narayanagowda ಮತ್ತು ಅವ್ರ ಕುಟುಂಬದ ವಿರುದ್ಧ ಈ ದೂರನ್ನ ಸಲ್ಲಿಸ್ತಿರೋಂಥದ್ದು. ಏನು ಆ ದೂರು ಅಂತ ಅಂದರೆ, ಅವರು ಸುಮಾರು ಒಂದು 50 ಎಕರೆಗೂ ಹೆಚ್ಚು ಭೂಮಿಗಳನ್ನ ಅಕ್ರಮ ದಾಖಲೆ ಮಾಡ್ಕೊಂಡು ಸುಮಾರು 100ರಿಂದ 150 ಎಕರೆ ಭೂಮಿಗೆ ಬೇಲಿ ಹಾಕೊಂಡಿರೋಂಥದ್ದು. ಇವೆಲ್ಲ ಸಂಪೂರ್ಣವಾಗಿ ಸರ್ಕಾರಿ ಸ್ವತ್ತು ಸರ್, ಅರಣ್ಯ ಇಲಾಖೆಗೆ ಸೇರಿದ ಸ್ವತ್ತು, ಗೋಮಾಳಕ್ಕೆ ಸೇರಿದ ಸ್ವತ್ತು, ಖರಾಬ್ ಭೂಮಿಗಳು. ಈ ಭೂಮಿಗಳಿಗೆ ಇವರು ಯಾವ ರೀತಿ RTCಗಳನ್ನ ಫೇಕ್ ಮಾಡಿದ್ರು, ಇದು ಹೆಂಗೆ ಸರ್ಕಾರಿ ಭೂಮಿಗಳು ಅಂತ ಹೇಳ್ತೀವಂತ ಅಂದರೆ ಸರ್, ಇಲ್ಲಿ KR ಪೇಟೆ ತಾಲೂಕು ಶೀಳ್ನೆರೆ ಹೋಬಳಿ ಮಾದಿಗರ ಹೊಸಳ್ಳಿ ಗ್ರಾಮದ ಸರ್ವೆ ನಂಬರ್ 14, 31, 107 ಮತ್ತು 108ರಲ್ಲಿ ಫ್ರಾಡ್ಗಳು ನಡೆದಿರೋಂಥದ್ದು. ಈ 14ನೇ ಸರ್ವೆ ನಂಬರ್ ಭೂಮಿ ಏನೈತೆ ಸರ್, ಇದ್ರದ್ದು ಒಟ್ಟು ವಿಸ್ತೀರ್ಣ ಬಂದು 48 ಹೆಕ್ಟರ್ 87 ಆಣೆವಾರು. ಅಂದರೆ ಸರಿಸುಮಾರು ಇದೆಲ್ಲ ಒಂದು ನೂರಾರು ಎಕರೆ ಭೂಮಿ ಸರ್, 150 ಎಕರೆಗೂ ಹೆಚ್ಚಿನ ಜಾಗ. ಇದನ್ನು ತಾವು ಇಲ್ಲಿ ಗಮನಿಸ್ಬೋದು, ಸ್ಪಷ್ಟವಾಗೈತೆ. ಈ 14ನೇ ಸರ್ವೆ ನಂಬರ್ ಭೂಮಿ ಸಂಪೂರ್ಣವಾಗಿ ಮೂಲತಃ ಗೋಮಾಳಕ್ಕೆ ಸೇರಿದ್ದು. ತದನಂತರ 2000 2001ನೇ ಇಸ್ವಿಲಿ ಇದು ಅರಣ್ಯ ಇಲಾಖೆಗೆ ನೋಟಿಫಿಕೇಶನ್ ಆಯ್ತದೆ. ಅಲ್ಲಿ ಸಾವಿರಾರು ನೀಲಗಿರಿ ಮರಗಳಿರುವಂಥದ್ದು RTCಲಿ ನಮೂದು ಸಹ ಆಗಿದೆ. ಇದು ಸಂಪೂರ್ಣ ಸ್ವತ್ತು, ಇದು ಸರ್ಕಾರಕ್ಕೆ ಸೇರಿದಂಥ ಸ್ವತ್ತು. ಈ ಸ್ವತ್ತು ಹೆಂಗೆ ಈಗ ನಾರಾಯಣಗೌಡರು ವಶಕ್ಕೆ ಬಂತು? ಇದೇ ಅನುಮಾನಾಸ್ಪದವಾದ ದಾಖಲೆ. ಇಲ್ಲಿ ಸರ್ 14ನೇ ಸರ್ವೆ ನಂಬರ್ಗೆ ಕೆಲವು ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂತಾರೆ ಸರ್. ಇದರಲ್ಲಿ ಏನಪ್ಪ ದಾಖಲೆಗಳು ಅಂತ ಅಂದರೆ, 14ನೇ ಸರ್ವೆ ನಂಬರ್ಗೆ ಪೋರ್ಟ್ ಕೊಟ್ಕೊಂತಾರೆ ಸರ್. 14 ಸರ್ವೆ ನಂಬರ್ ಈ ಸಿದ್ದೇಗೌಡ ಅನ್ನೋರ್ಗೆ ಒಂದು 5 ಎಕರೆ ಮಂಜೂರಾಯ್ತದಂತೆ, ದರ್ಖಾಸ್ತು ಮುಖಾಂತರ ಬತ್ತಂತೆ. ಸಾಗುವಳಿ ಚೀಟಿ ಇರೋದಿಲ್ಲ ಸರ್, ಏನು ಗ್ರ್ಯಾಂಟ್ ಸರ್ಟಿಫಿಕೇಟ್ ನಂಬರ್ ನಮೂದು ಮಾಡಲ್ಲ ಸರ್, ಏನಂದರೆ ಏನೂ ಮಾಡಲ್ಲ. ಮತ್ತು ಇದೇ ಸಿದ್ದೇಗೌಡನಿಗೆ ಮತ್ತು ಇನ್ನೊಂದು ಸರ್ತಿ ಇನ್ನೊಂದು ಸತ ಇನ್ನೊಂದು 5 ಎಕರೆ ಆಯ್ತದಂತೆ. ಇಲ್ಲಿ 14/I ಅಂತ ಆಯ್ತದಂತೆ. ಇದನ್ನು ಸಹ ದರ್ಖಾಸಂತೆ. ಇಲ್ಲೂ ಸಹ ಗ್ರ್ಯಾಂಟ್ ಸರ್ಟಿಫಿಕೇಟ್ ನಂಬರ್ ಏನು ನಮೂದು ಮಾಡಲ್ಲ. ಒಂದು ವ್ಯಕ್ತಿಗೆ ಎರಡೆರಡು ಸತ ಮಂಜೂರಾಗೋದಕ್ಕೆ ಹೆಂಗೆ ಸಾಧ್ಯ ಸರ್? ಇವರು ಗ್ರ್ಯಾಂಟ್ ಸರ್ಟಿಫಿಕೇಟ್ನ ನಂಬರ್ನ ಮೆನ್ಷನ್ ಮಾಡದೇ ಇರೋದಕ್ಕೆ ಹೆಂಗೆ ಸಾಧ್ಯ ಸರ್? ಸೊ ಇದೇ ರೀತಿ ಸರ್ವೆ ನಂಬರ್ 14 ಮತ್ತು ಸರ್ವೆ ನಂಬರ್ 31ರಲ್ಲಿ ಎಲ್ಲ ಫೇಕ್ RTCಗಳು, ಎಲ್ಲ ಫೇಕ್ RTCಗಳ ಆಧಾರದ ಮೇಲೆ ಇವರು ಯಾರಿಂದನೋ ಮತ್ತಿನ್ನೊಬ್ಬರ ಹೆಸ್ರಿಗೆ ಬರ್ಸಿಸಿ ಅವ್ರ ಹೆಸರಿಂದ ಈಗ ನಾರಾಯಣಗೌಡರು ಅದನ್ನೇನೋ ಒಂದೆರಡು ಪತ್ರಗಳು ಮಾಡ್ಕೊತಾರೆ. ನೀವು ಆ ಪತ್ರ ಎಂಥದ್ದು ಅಂತ ನೋಡಬೇಕು ಸರ್. ಮೊದಲನೇದಾಗಿ ಇವರು ಭೋಗ್ಯ ಪತ್ರ ಅಂತ ಮಾಡ್ಕೊಂತಾರೆ 30/3/2016ನೇ ಇಸ್ವಿಲಿ ಸರ್. 30/3/2016ನೇ ಇಸ್ವಿಲಿ ಭೋಗ್ಯ ಪತ್ರ ಅಂತ ಮಾಡ್ಕೊಳ್ತಾರೆ. ನಾರಾಯಣ ಗೌಡ್ರವರಿಗೆ HD Venkatesh ಅವರು ಬರೆದುಕೊಡೋದು ಈ ಭೋಗ್ಯ ಪತ್ರ. ಇದು ಎಷ್ಟು ವರ್ಷಕ್ಕೆ ಅಂತ ಅಂದರೆ 10 ಶತಮಾನಕ್ಕೆ, 999 ವರ್ಷಕ್ಕೆ. ಇಲ್ಲಿ ಸರ್ 999 ವರ್ಷ ವಾಯ್ದೆಗೆ ಶೆಡ್ಯೂಲ್ ಸೊತ್ತಿನಲ್ಲಿ ನೀವು ಸೋಲಾರ್ ಪ್ಲ್ಯಾಂಟ್ ಸೇರಿದಂತೆ ಇತರೆ ಎಲ್ಲ ವ್ಯವಹಾರವನ್ನು ಮಾಡ್ಕೊಳ್ಬೋದು. ಈ ಅವಧಿಲಿ ನೀವು ಒಳಬಾಡಿಗೆ ಕೊಡ್ಬೋದು, ಬೇರೆಯವ್ರಿಗೆ ಭೋಗ್ಯ ಮಾಡ್ಬೋದು, ಸರ್ಕಾರದಿಂದ ಸಾಲ ತಗೋಬೋದು, ಮತ್ತೊಂದು ಮಗದೊಂದು ಅಂತೆಲ್ಲ ಕಂಡೀಷನ್ ಹಾಕ್ಬಿಟ್ಟು ಲಾಸ್ಟಲ್ಲಿ ಇದು ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ ಕೇಳ್ಬೋದು ತಾವು. ವಾಯ್ದೆ ಕಳೆದ ನಂತರ ನಿಮ್ಮ ಬಾಬ್ತು ಅಸಲು ಮೊಬೈಲನ್ನು ಪೂರ್ತಿ ಹಣವನ್ನು ನಾನು ನಿಮಗೆ ಪಾವತಿ ಮಾಡಿದ ಮೇಲೆ ಯಾವ ತಕರಾರಿಲ್ಲದೆ ಶೆಡ್ಯೂಲ್ ಸೊತ್ತಿನ ಮೇಲೆ ಭೋಗ್ಯ ಬಿಡುಗಡೆ ಪತ್ರ ಬರೆಯಿಸಿ ಕೃಷ್ಣರಾಜಪೇಟೆ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ನೋಂದಣಿ ಮಾಡಿಸಿಕೊಟ್ಟು ಶೆಡ್ಯೂಲ್ ಸೊತ್ತನ್ನು ವಾಪಸ್ಸು ಪಡೆಯುತ್ತೇನೆ ಅಂತ. ಸರ್ HD Venkatesh 999 ವರ್ಷ ಆದಮೇಲೆ, 10 ಶತಮಾನ ಆದಮೇಲೆ ನಾರಾಯಣಗೌಡರಿಗೆ 25 ಎಕರೆಗೆ ಏನು 5 ಲಕ್ಷ ರೂಪಾಯಿ ಭೋಗ್ಯ ಕೊಟ್ಟಿರೋದು, 5 ಲಕ್ಷ ರೂಪಾಯಿನ ವಾಪಸ್ ಕೊಟ್ಬಿಟ್ಟು ಈ 25 ಎಕರೆ ಸೊತ್ತನ್ನ ತಗೊಂತಾರಂತೆ. ಇದೆಲ್ಲ ಹಾಸ್ಯಾಸ್ಪದ ಮತ್ತು ಅನುಮಾನಾಸ್ಪದ ದಾಖಲೆ ಸರ್. ಇದು ಸರ್ 30/3/2016ನೇ ಇಸ್ವಿಲಿ ಸಂಜೆ ಸುಮಾರು 7:17 ದಾಖಲೆ. ಈ ದಾಖಲೆ ಏನು 24 ಎಕರೆಗೆ, ಸುಮಾರು 24 ಎಕರೆಗೆ ಏನು ದಾಖಲೆ ಆಯ್ತದೆ, ಇದಾಗಿ ಅರ್ಧ ಗಂಟೆನೂ ಕಳೆಯಲ್ಲ ಸರ್, ಇದೇ ಸೊತ್ತಿಗೆ ಇನ್ನೊಂದು ದಾಖಲೆ ಆಯ್ತದೆ. ಇದೇನಪ್ಪ ಅಂತ ಅಂದರೆ ಶುದ್ಧ ಕ್ರಯದ ಕರಾರು ಪತ್ರ ಅಂತ. ಇದೇ HD Venkatesh ಇದೇ ನಾರಾಯಣ್ ಗೌಡ್ರಿಗೆ ಮಾಡ್ಕೊಡೋಂಥದ್ದು. ಇಲ್ಲಿ ಸರ್, ಇಲ್ಲಿ ಇನ್ನೊಂದು ಸ್ಟೋರಿ. ಇಲ್ಲಿ 27,60,000 ರೂಪಾಯಿಗೆ ಭೂಮಿನ ವ್ಯಾಪಾರ ಮಾಡಿದ್ರಂತೆ, 27,59,000 ರೂಪಾಯಿ ಹಣ ಕೊಟ್ರಂತೆ, 1,000 ರೂಪಾಯಿ ಇವ್ರಿಗೆ ಶಾರ್ಟೇಜ್ ಆಗೋಗ್ಬಿಡ್ತಂತೆ. 1,000 ರೂಪಾಯಿಗೋಸ್ಕರ ಇವರು ಈ ಶುದ್ಧ ಕ್ರಯದ ಕರಾರು ಪತ್ರ ಅಂತ ಮಾಡ್ಕೊಂತಾರೆ ಸರ್. ಸರ್ ಒಂದು ಕಡೆ ಇದಕ್ಕೆ 999 ವರ್ಷಕ್ಕೆ ಭೋಗ್ಯ ಮಾಡ್ಕೊಳ್ಳೋದು, ಇನ್ನೊಂದು ಕಡೆ ಇದನ್ನು 1,000 ರೂಪಾಯಿ ಶಾರ್ಟೇಜ್ ತೋರಿಸ್ಬಿಟ್ಟು ಕ್ರಯದ ಕರಾರು ಪತ್ರ ಮಾಡ್ಕೊಳ್ಳೋದು. ಈ ರೀತಿ ಸರ್ ಇವರು 25 ಎಕರೆ 24 ಎಕರೆಗೆ ನಾರಾಯಣಗೌಡರು ಮತ್ತು ಅವರ ಮಿಸ್ಸಸ್ಸು ದೇವಕಿ ನಾರಾಯಣಗೌಡ್ರ ಹೆಸರಿಗೆ 25 ಎಕರೆ ಇದೇ ವೆಂಕಟೇಶ್ ಬರ್ಕೊಡೋದು. ಅದೇ ದಿನ ಅರ್ಧ ಗಂಟೆ ಗ್ಯಾಪಲ್ಲಿ 4 ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಗಳಾಯ್ತವೆ ಸರ್. ಈ 4 ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಗಳು ಸಂಪೂರ್ಣವಾಗಿ ಬೋಗಸ್ ಡಾಕ್ಯುಮೆಂಟ್ಗಳು ಮತ್ತು ಅನುಮಾನಾಸ್ಪದ ಡಾಕ್ಯುಮೆಂಟ್ಗಳು ಸರ್. ಇದರಲ್ಲಿ ಯಾರೆಲ್ಲ ಶಾಮೀಲಾಗವ್ರೆ ಅಂತ ಅಂದರೆ ಈ HD ವೆಂಕಟೇಶಿಂದ ನಾರಾಯಣಗೌಡರು ಪಡ್ಕೊಂಡ್ರು, ದೇವಕಿ ನಾರಾಯಣಗೌಡ ಅವ್ರು ಪಡ್ಕೊಂಡ್ರು. ಇವರು ಮೂರೇ ಜನ ಆರೋಪಿಗಳಲ್ಲ ಸರ್. ಇದರಲ್ಲಿ ಮೇನ್ ಕಿಂಗ್ ಪಿನ್ಗಳು ಇನ್ನೂ ಸುಮಾರು ಜನ ಇದ್ದಾರೆ. ಮೊದಲಿಗೆ ಸರ್ ಇಲ್ಲಿ ಏನು RTC bogus RTCಗಳನ್ನೆಲ್ಲ ಕಸ್ಟೋಡಿಯನ್ ಯಾರಿದ್ರು ಇವರು ರಾಮಚಂದ್ರು ಅಂತ ಸರ್. ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಇವರು ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರೋಂಥವ್ರು, ವಿಲೇಜ್ ಅಕೌಂಟೆಂಟ್ ಆಗಿರೋಂಥವ್ರು. ಈ ಸಂಪೂರ್ಣ ಫೋರ್ಜರಿ ದಾಖಲೆಗಳ ಕೃತಿಕರ್ತ ಈ ರಾಮಚಂದ್ರ ಅವರು.
ಸೊ ಈ ರಾಮಚಂದ್ರ ಅವ್ರ ಮೇಲೂ ಕ್ರಮ ತಗೊಳ್ಬೇಕಂತೇಳಿ ಇವತ್ತು ಲೋಕಾಯುಕ್ತರಲ್ಲಿ ನಾವು ನಿವೇದನೆ ಸಲ್ಲಿಸ್ಕೊಂಡಿದ್ದೀವಿ. ಫರ್ದರ್ ಸರ್ ಇಲ್ಲಿ ಒಂದು ಸತ ಎನ್ಕಂಬರೆನ್ಸ್ ಜನರೇಟ್ ಆದಮೇಲೆ, ಭೋಗ್ಯ ಪತ್ರ ಒಂದು ಸತ ಎನ್ಕಂಬರೆನ್ಸ್ ಜನರೇಟ್ ಆದಮೇಲೆ ಮತ್ತು ಇನ್ನೊಂದು ಸತ ಶುದ್ಧ ಕ್ರಯದ ಕರಾರು ಪತ್ರ ಅಂತೇಳಿ ಅದೇ ಪ್ರಾಪರ್ಟಿ ಮೇಲೆ ಇನ್ನೊಂದು ಸತ ಎನ್ಕಂಬರೆನ್ಸ್ ಜನರೇಟ್ ಮಾಡೋದು. ಮತ್ತು 999 ವರ್ಷಕ್ಕೆ, which is totally impossible, 999 ವರ್ಷಕ್ಕೆ ಒಂದು ಮನುಷ್ಯನಿಗೆ ಒಂದು 500 ಜನ 600 ಜನ ತಲೆಮಾರುಗಳಾಗಿರ್ತದೆ. ಒಂದನೇ ಪುಲ್ಕೇಶಿ, ಎರಡನೇ ಪುಲ್ಕೇಶಿ ಅಂತ ಅಂದ್ಬಿಟ್ಟು ಇವ್ರಿಗೆ 20ನೇ ನಾರಾಯಣ್ ಗೌಡರು, 20ನೇ ದೇವಕಿ ನಾರಾಯಣ್ ಗೌಡರು, 20ನೇ HD Venkatesha ಅಂತ ನಾವು ಕೌಂಟ್ ಮಾಡಬೇಕಾಯ್ತದೆ. 20 ತಲೆಮಾರ್ದು ಇದೆಲ್ಲ ಸಾಧ್ಯ ಇಲ್ಲ. ಇದನ್ನೆಲ್ಲ ಅಘಟಿತ ಕರಾರು ಅಂತ ಹೇಳ್ತೀವಿ. ಇದ್ರದ್ದು ಬಗ್ಗೆ ಗೊತ್ತಿದ್ರೂ ಸಹ ಸಬ್ ರಿಜಿಸ್ಟ್ರು ಒಂದೇ ಸ್ವತ್ತಿಗೆ ಎರಡೆರಡು ನೋಂದಾಯಿತ ದಾಖಲೆ ಮಾಡಿಕೊಟ್ಟಿರುವಂಥದ್ದು ಫ್ರಾಡು. ಅವ್ರಿಗೆ ಈ ವ್ಯವಹಾರಗಳು ಇಲ್ಲಿ ನಡೆಯುವಂಥ ಫ್ರಾಡ್ಗಳು ಗೊತ್ತಿದ್ರೂ ಸಹ ಅವ್ರ ಹತ್ರ ಯಾವುದೇ ರೀತಿ ಸ್ವತ್ತಿಗೆ ಸಂಬಂಧಿಸಿದಂಥ ದಾಖಲೆಗಳನ್ನ ಸ್ವೀಕರಿಸ್ದೇನೆ ಆಸ್ತಿನ ಅಪಮೌಲ್ಯ ಮಾಡಿ, ಮತ್ತು ಇದೆಲ್ಲ ವ್ಯವಹಾರ ಆಗಿರೋದು ಸಂಜೆ 6:30, 7 ಗಂಟೆ, 7:30 ಮೇಲೆ ಕಚೇರಿ ಸಮಯ ಮುಗಿದ ನಂತರ ಸಬ್ ರಿಜಿಸ್ಟ್ರು ಇದನ್ನು ಅವ್ರಿಗೆ ಇಷ್ಟ ಬಂದಂಗೆ ದಾಖಲೆ ಮಾಡಿಕೊಟ್ಟಿರೋದು. ಇಲ್ಲಿ ಸಬ್ ರಿಜಿಸ್ಟ್ರದ್ದು ಸಹ ಕೈವಾಡ ಕಾಣಿಸ್ತಾ ಇದೆ. ಸೊ ಸಬ್ ರಿಜಿಸ್ಟ್ರ್ ಮೇಲೂ ನಾವು ಕ್ರಮ ತಗೊಳ್ಬೇಕಂತೇಳಿ, ಸಬ್ ರಿಜಿಸ್ಟ್ರ್ ಯಾರೋ ನರಸಿಂಹಯ್ಯ ಅಂತೆ, ಅವ್ರ ಮೇಲೂ ಸಹ ಕ್ರಮ ತಗೊಳ್ಬೇಕಂತೇಳಿ ಇವತ್ತು ನಾವು ನಿವೇದನೆ ಸಲ್ಲಿಸ್ಕೊಂಡಿದ್ದೀವಿ ಸರ್. ಮತ್ತು ಈ ರೀತಿ ಬೋಗಸ್ ಡಾಕ್ಯುಮೆಂಟ್ಗಳನ್ನ, ಈ ರೀತಿ ಅನುಮಾನಾಸ್ಪದ ದಾಖಲೆಗಳನ್ನ ಇನ್ನೊಬ್ಬರು ಸೃಷ್ಟಿಕರ್ತರು ಯಾರಪ್ಪ ಅಂತ ಅಂದರೆ ಡೀಡ್ ರೈಟರ್ KS Nagaraju ಅಂತೆ. ಈ ರೀತಿ ಇವರು ಈ ರೀತಿ ಅಕ್ರಮ ಎಸಗ್ತಾ ಇದ್ದಾರೆ ಅಂತ ಮನವರಿಕೆ ಆದಮೇಲೂ ಸಹ ಈ ರೀತಿ ರೆಕಾರ್ಡ್ಸ್ಗಳನ್ನ ಮಾಡಿಕೊಡೋದು, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅವ್ರಿಗೆ ಸಹಕಾರ ಕೊಟ್ಟಿರೋದ್ರಿಂದ ಈ ಡೀಡ್ ರೈಟರ್ KS Nagaraju ಅವ್ರ ಮೇಲೂ ಕ್ರಮ ತಗೊಳ್ಬೇಕು ಅಂತ ಕೇಳಿದ್ದೀವಿ. ಮತ್ತು ಈ ಸಾಕ್ಷಿದಾರರು ಯಾರವ್ರೆ, ಈ 4 ಪತ್ರಿಕೆ 3 ಜನ ಸಾಕ್ಷಿದಾರರು. ಒಬ್ಬರು D Nagesh, AS Gopal, KJ Panduranga ಅಂತ. ಇವ್ರು 3 ಜನ ಸಾಕ್ಷಿದಾರರು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವ್ರ ಕಣ್ಮುಂದೆ 999 ವರ್ಷಕ್ಕೂ ವ್ಯವಹಾರ ನಡೀತಂತೆ, 1,000 ರೂಪಾಯಿ ಕಡಿಮೆ ಇರೋ ವ್ಯವಹಾರನೂ ನಡೀತಂತೆ. ಹಿಂಗೆ ಒಂದೇ ವ್ಯಕ್ತಿ ಡಬಲ್ ಸ್ಟ್ಯಾಂಡರ್ಡ್ ರೋಲ್ ಪ್ಲೇ ಮಾಡಿರೋದಕ್ಕೋಸ್ಕರ, ಅವ್ರಿಗೆ ಸಹಕಾರ ಕೊಟ್ಟಿರೋದಕ್ಕೋಸ್ಕರ ಈ D Nagesh, AS Gopal ಮತ್ತು KJ Panduranga ಅವ್ರ ಮೇಲೂ ಸಹ ಕ್ರಮ ತಗೊಳ್ಬೇಕು ಅಂತೇಳಿ ನಾವು ಈ ದಿವಸ ದೂರನ್ನ ಸಲ್ಲಿಸಿರೋದು ಸರ್. ಸರ್ ಮುಂದುವರೆದು ಇದು ಯಾರಿಗೂ ಗೊತ್ತಿಲ್ಲದೆ ಇರೋಂಥದ್ದು ಅಥವಾ ಏನೋ ಕದ್ದು ಮುಚ್ಚಿ ಆಗಿರೋಂತಹ ವ್ಯವಹಾರ ಅಲ್ಲ ಸರ್. ಇದು ಲೋಕಾರೂಢಿಯಾಗಿ ಎಲ್ಲರಿಗೂ ಗೊತ್ತು. ಮುಖ್ಯವಾಗಿ ಸರ್ ಇದು ನಮ್ಮ ಚೀಫ್ ಮಿನಿಸ್ಟರ್ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೂ ಸಹ ಇದ್ರ ಬಗ್ಗೆ ಅರಿವಿದೆ ಸರ್. ಅವರು ಈ ಮೇ 2023ರಲ್ಲಿ ನಡೆದಂಥ ಎಲೆಕ್ಷನ್ ಚುನಾವಣೆ ಪ್ರಚಾರದಲ್ಲಿ KR ಪೇಟೆಗೆ ಬಂದ್ಬಿಟ್ಟು ಸ್ಪಷ್ಟವಾಗಿ ಹೇಳ್ತಾರೆ ಸರ್, ತಾಲೂಕಿನಲ್ಲಿ ಕಾನೂನು ಬಾಹಿರವಾಗಿ 25 ಎಕರೆ ಭೂಮಿಯನ್ನು ಕೇವಲ 5 ಲಕ್ಷ ರೂಪಾಯಿಗಳಿಗೆ ತನ್ನ ಪತ್ನಿಯ ಹೆಸರಿಗೆ 999 ವರ್ಷಗಳ ಕಾಲ ಭೋಗ್ಯದ ಕರಾರು ಮಾಡಿಕೊಂಡಿದ್ದಾನೆ. ಇಂತಹ ಕಾನೂನು ಬಾಹಿರ ಚಟುವಟಿಕೆಗಳಿಂದ ಅಕ್ರಮ ಆಸ್ತಿ ಮಾಡುತ್ತಿರುವ ಇಂತಹವರು ಹೇಗೆ ಜನನಾಯಕರಾಗಲು ಸಾಧ್ಯ ಅಂತ ಹೇಳ್ತಾರೆ, ಮತ್ತು ಇಂಥವ್ರಿಗೆ ಓಟ್ ಹಾಕ್ಬೇಡಿ ಅಂತ ಹೇಳ್ತಾರೆ. ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಸರ್ ಅವ್ರ ಗಮನದಲ್ಲೂ ಸಹ ಇದಿದೆ, ಅವ್ರಿಗೂ ಸಹ ಇವತ್ತು ನಾವು ಕಂಪ್ಲೇಂಟ್ನ ಸಲ್ಲಿಸಿದ್ದೀವಿ. ಈಗ ನಿಮ್ಮ ಗಮನದಲ್ಲಿ ಆಯ್ತಲ್ಲ, ಈಗ ನಿಮ್ಮದೇ ಸರ್ಕಾರ ಐತೆ, ದಯಮಾಡಿ ಇವ್ರ ಮೇಲೆ ಕ್ರಮ ತಗೊಳ್ಳಿ, ನಮ್ಮ ಸರ್ಕಾರಿ ಭೂಮಿನ ಮರು ವಶಕ್ಕೆ ಪಡ್ಕೊಳ್ಳಿ, ಯಾರು ಬಡವರು ಬಗ್ರಿಗೆ ಬೇಕಾದರೆ ಮತ್ತೆ ಅಲರ್ಟ್ ಮಾಡಿ, ಇಲ್ಲಾಂದರೆ ಆ ಕಾಡನ್ನ ಕಾಡಾಗೆ ಉಳಿಸಿ ಸ್ವಾಮಿ ಅಂತ ಕೇಳ್ಕೊಂಡಿದ್ದೀವಿ. ಫರ್ದರ್ ಸರ್, ಸಿದ್ದರಾಮಯ್ಯ ಸಾಹೇಬ್ರಿಗೆ ಅಲ್ದೇನೆ DK Shivakumar ಯಾರು ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಇದ್ದಾರೆ, DK Shivakumar ಅವ್ರಿಗೂ ಸಹ ಇದು ಅವರ ಮನವರಿಕೆಯಲ್ಲಿದೆ. KR ಪೇಟೆ ತಾಲೂಕು ಕಚೇರಿಯ ಬಳಿಯ ಸರ್ಕಾರಿ ಜಾಗವನ್ನು ತಮ್ಮ ಪತ್ನಿ ಹೆಸರಿಗೆ 999 ವರ್ಷಗಳವರೆಗೆ ರಿಜಿಸ್ಟರ್ ಮಾಡಿಸಿದ್ದಾರೆ the great KC Narayanagowda Bombay Kiladi ಅಂತ ಹೇಳ್ತಾರೆ ಸರ್ ಅವರು. ಅವ್ರಿಗೂ ಸಹ ಇದ್ರ ಬಗ್ಗೆ ಗಮನದಲ್ಲಿದೆ ಸರ್. ಸರ್, ಈ ರೀತಿ chief minister, deputy chief minister ಸೇರಿದಂತೆ ಎಲ್ಲರಿಗೂ ಸಹ ಗಮನದಲ್ಲಿದೆ. ಇದನ್ನು ಇವರು ಎಲೆಕ್ಷನ್ ಅಫಿಡವಿಟಲ್ಲೂ ಸಹ ಡಿಕ್ಲೇರ್ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರೂ ಸಹ 50 ಎಕರೆ ಜಮೀನು ದಾಖಲೆಗಳನ್ನ ಗೋಲ್ಮಾಲ್ ಮಾಡ್ಕೊಂಡಿದ್ರು ಸಹ, 100-150 ಎಕರೆ ಭೂಮಿನ ಕಬಳಿಸಿದ್ರು ಸಹ, ಫಾರೆಸ್ಟ್ ಭೂಮಿಗಳೆಲ್ಲ ನಾಶ ಆಗಿದ್ರು ಸಹ, ಗೊತ್ತಿದ್ದು ಈ ರೀತಿ ಪೇಪರಲ್ಲಿ ಬಂದಿದ್ರು ಸಹ ಸರ್, ಅಲ್ಲಿ ಲೋಕಲ್ ತಹಸೀಲ್ದಾರ್, KR ಪೇಟೆ ತಹಸೀಲ್ದಾರ್ ಯಾರೋ ನಿಸರ್ಗ ಪ್ರಿಯ ಅಂತೆ, ಅವ್ರೂ ಸಹ ಇದುವರೆಗೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಪೇಪರಲ್ಲಿ ಬಂತಲ್ಲ ಸರ್, ಅವ್ರು ಆ್ಯಕ್ಷನ್ ತಗೋಬೋದಾಗಿತ್ತಾನೆ. ಮಂಡ್ಯ DC doctor Kumar ಅಂತಿದ್ರು, ಅವ್ರೂ ಸಹ ಇದುವರೆಗೆ ಯಾವುದೂ ಆ್ಯಕ್ಷನ್ ತಗೊಂಡಿಲ್ಲ. ಈ RFO Gangadhar ಆಗಲಿ, DFO Rudran ಆಗಲಿ, ಎಲ್ಲರೂ ಸಹ ಜಾಣ ಕುರುಡುತನನ ಪ್ರದರ್ಶನ ಮಾಡ್ತಾವ್ರೆ ಸರ್. ಆದ್ದರಿಂದ ನಾವು DFO, RFO, tahsildar, Mandya DC ಸೇರಿದಂತೆ ಇವರೆಲ್ಲರ ಮೇಲೂ ಕ್ರಮ ತಗೊಳ್ಬೇಕು. ನಮ್ಮ ಸರ್ಕಾರಿ ಭೂಮಿನ ಮತ್ತೆ ಸರ್ಕಾರದ ವಶಕ್ಕೆ ಪಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನ್ಯಾಯಕ್ಕಾಗಿ ಇವತ್ತು ನಾವು ಲೋಕಾಯುಕ್ತಕ್ಕೆ ಅಪ್ರೋಚ್ ಮಾಡಿದ್ದೀವಿ ಸರ್, CM ಅವ್ರಿಗೆ ಅಪ್ರೋಚ್ ಮಾಡಿದ್ದೀವಿ, DCM ಅವ್ರಿಗೆ ಅಪ್ರೋಚ್ ಮಾಡಿದ್ದೀವಿ, ಚೀಫ್ ಕನ್ಸರ್ವೇಟಿವ್ ಆಫ್ ಫಾರೆಸ್ಟ್ ಅವ್ರಿಗೆ ಅಪ್ರೋಚ್ ಮಾಡಿದ್ದೀವಿ. ಸೊ ಇಷ್ಟೆಲ್ಲ ಅಪ್ರೋಚ್ ಮಾಡಿದ್ದೀವಿ, ನಾವು ನ್ಯಾಯಕ್ಕೋಸ್ಕರ ಹೋರಾಡ್ತಿದ್ದೀವಿ ಸರ್. ನಿಮ್ಮ ಸಹಕಾರಗಳು ಇರಲಿ ಅಂತ ಕೇಳ್ಕೊಂತ ನಾನು ಇದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. Thank you sir.